ಆ ಎಂಬತ್ತರುತ್ಸಾಹ ನಿಮ್ಮದಿರೆ ನಮಗಾಗಿ ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ಎಂಬತ್ತರುತ್ಸಾಹ ನಿಮ್ಮದಿರೆ ನಮಗಾಗಿ ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ಗ್ರಹಗಣಿತದಾಚೆಯಲು ಜೀವನದ ಪಾಠವಿದೆ, ಗ್ರಹಗಣಿತದಾಚೆಯಲು ಜೀವನದ ಪಾಠವಿದೆ. ಬೋಧನೆಯ ಒಂದಿನಿತು ಮರೆಯಲಿಲ್ಲ, ಬೋಧನೆಯ ಒಂದಿನಿತು ಮರೆಯಲಿಲ್ಲ. ಅರಿವಿನಾಗರದೊಂದು ಕಡಲ ನೀಸಿದ ಹಾಗೆ ದಡದ ದೂರವನೆನೆದು ಸಾಗುತ್ತಿರಲು, ಅರಿವಿನಾಗರದೊಂದು ಕಡಲ ನೀಸಿದ ಹಾಗೆ ದಡದ ದೂರವನೆನೆದು ಸಾಗುತ್ತಿರಲು, ಬಾಳಿನೇಳಿಗೆಗೆಂದೋ ಲೋಕದುನ್ನತಿಗೆಂದೋ, ಬಾಳಿನೇಳಿಗೆಗೆಂದೋ ಲೋಕದುನ್ನತಿಗೆಂದೋ ನಾವೆಯೊಂದನು ಹಿಡಿದು ನೀವೇ ಬರಲು, ನಾವೆಯೊಂದನು ಹಿಡಿದು ನೀವೇ ಬರಲು. ನಕ್ಷತ್ರ ಮಂಡಲದ ಕೆಳಗೆಮ್ಮ ಬದುಕಿನಲಿ ಕೌತುಕದ ಪ್ರಶ್ನೆಗಳ ಮಾಲೆ ಮಾಲೆ, ನಕ್ಷತ್ರ ಮಂಡಲದ ಕೆಳಗೆಮ್ಮ ಬದುಕಿನಲಿ ಕೌತುಕದ ಪ್ರಶ್ನೆಗಳ ಮಾಲೆ ಮಾಲೆ.
ಶಾಸ್ತ್ರಗಳ ಬಲದಿಂದ ಧರಣಿಯಲೆ ನಾವಿದ್ದು, ಶಾಸ್ತ್ರಗಳ ಬಲದಿಂದ ಧರಣಿಯಲೆ ನಾವಿದ್ದು ಲೆಕ್ಕಿಸುವ ಬಗೆಯೊಂದು ಕಾಲಲೀಲೆ, ಲೆಕ್ಕಿಸುವ ಬಗೆಯೊಂದು ಕಾಲಲೀಲೆ. ಎಂಬತ್ತರುತ್ಸಾಹ ನಿಮ್ಮದಿರೆ ನಮಗಾಗಿ ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ಗಗನದೊಳಗೇನಿಹುದೋ ಗತಿಯನಿತೋ ಗ್ರಹಗಳಿಗೆ, ಮತ್ತದರ ಮರ್ಮವನು ಹೃದಯ ಕರುಹಿ. ಗಗನದೊಳಗೇನಿಹುದೋ ಗತಿಯನಿತೋ ಗ್ರಹಗಳಿಗೆ, ಮತ್ತದರ ಮರ್ಮವನು ಹೃದಯ ಕರುಹಿ. ನೊಂದವರ ಮನೆಗೆಲ್ಲ ಮಂಗಲದ ದೀಪವನು ತಂದವರು ನೀವಹುದು ತಮವಸರಿಸಿ. ನೊಂದವರ ಮನೆಗೆಲ್ಲ ಮಂಗಲದ ದೀಪವನು ತಂದವರು ನೀವಹುದು ತಮವಸರಿಸಿ. ತಂದವರು ನೀವಹುದು ತಮವಸರಿಸಿ. ನೇಸರನ ಬೆಳಕಲ್ಲಿ ತಿಂಗಳನ ಬೆಳಕಲ್ಲಿ ಬೆಳಕಿಹುದು ಮನುಜರಿಗೆ ಸತ್ಯವಿದುವೇ. ನೇಸರನ ಬೆಳಕಲ್ಲಿ ತಿಂಗಳನ ಬೆಳಕಲ್ಲಿ ಬೆಳಕಿಹುದು ಮನುಜರಿಗೆ ಸತ್ಯವಿದುವೇ. ಪ್ರತ್ಯಕ್ಷ ಶಾಸ್ತ್ರವನು ಬಲ್ಲವರು ನೀವಿರಲು, ಪ್ರತ್ಯಕ್ಷ ಶಾಸ್ತ್ರವನು ಬಲ್ಲವರು ನೀವಿರಲು ಸತ್ಪಥದ ದರ್ಶನಕ್ಕೆ ಯೋಗ ಬಲವೇ, ಪ್ರತ್ಯಕ್ಷ ಶಾಸ್ತ್ರವನು ಬಲ್ಲವರು ನೀವಿರಲು ಸತ್ಪಥದ ದರ್ಶನಕ್ಕೆ ಯೋಗಬಲವೇ? ಸತ್ಪಥದ ದರ್ಶನಕ್ಕೆ ಯೋಗಬಲವೇ? ಎಂಬತ್ತರುತ್ಸಾಹ ನಿಮ್ಮದಿರೆ ನಮಗಾಗಿ ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ಗ್ರಹಗಣಿತದಾಚೆಯಲು ಜೀವನದ ಪಾಠವಿದೆ, ಬೋಧನೆಯ ಒಂದಿನಿತು ಮರೆಯಲಿಲ್ಲ. ಬೋಧನೆಯ ಒಂದಿನಿತು ಮರೆಯಲಿಲ್ಲ. ಎಂಬತ್ತರುತ್ಸಾಹ ನಿಮ್ಮದಿರೆ ನಮಗಾಗಿ ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ. ನೀವಿರಿಸಿದಂತಿಹೆವು ಶಿಷ್ಯರೆಲ್ಲ.